ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ದೊಡ್ಡಮಲ್ಲಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ well educated M S C B Ed, ಸುಮಾರು ಒಂದು ಎಂಟು ವರ್ಷ ಶಿಕ್ಷಕ ವೃತ್ತಿ ಮಾಡಿ ನಂತರ ಇವರು ತೋಟ ನಿರ್ವಹಣೆ ಮಾಡ್ಲಿಕ್ಕೆ ಬಂದರು. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು ಸರ್?
ಸರ್ ಚಿದಾನಂದ ಅಂತೇಳಿ.
ಚಿದಾನಂದ ಅಂತ.
ಹಾಂ
ಸರ್ ತಾವು ಯಾವ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡ್ತೀರಿ sir?
Sir, mathematics and chemistry.
Chemistry.
ಹಾಂ ಹಾಂ, ಹೈಸ್ಕೂಲು.
ಹೈಸ್ಕೂಲ್ಗೆಲ್ಲ ಸರ್? ಹೈಸ್ಕೂಲ್ಗೆ.
ಹಾಂ
ಸರ್ ಎಂಟು ವರ್ಷದ ಅನುಭವದಲ್ಲಿ, ಎಂಟು ವರ್ಷ ಶಿಕ್ಷಕ ವೃತ್ತಿನಲ್ಲಿ, ಇಲ್ಲಿ ಬನ್ನಿ ಸರ್, ಶಿಕ್ಷಕ ವೃತ್ತಿನಲ್ಲಿ ಚೆನ್ನಾಗಿ ನಿರ್ವಹಣೆ ಮಾಡಿದ್ರಲ್ಲ ಸರ್?
ಹಾಂ ಸರ್. ಮಾ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಿದ್ದೀನಿ ಸರ್.
ಯಾವ ಸ್ಕೂಲಲ್ಲಿ ಇದ್ದೀರಿ ಸರ್ ತಾವು?
ಸರ್, ಫಸ್ಟು ಆರು ವರ್ಷ ವಿದ್ಯಾಲಕ್ಷ್ಮಿ ಕಾನ್ವೆಂಟು ಕಬಳದಲ್ಲಿ, ನೆಕ್ಸ್ಟು ಎರಡು ವರ್ಷ ಸೋಮಲಾಪುರ ಹನುಮಂತಪ್ಪ ಸ್ಮಾರಕ ಸ್ಕೂಲಲ್ಲಿ.
ಹಾಂ, ಎಂಟು ವರ್ಷ.
ಎರಡು ವರ್ಷ ಅಲ್ಲ, ಆರು ವರ್ಷ.
ಒಟ್ಟು ಒಟ್ಟು ಹಾಂ ಎಂಟು ವರ್ಷ.
ಹಾಂ, ಒಟ್ಟು ಎಂಟು ವರ್ಷ. ಎಂಟು ವರ್ಷ.
ಸರ್ ಈಗ ನಿಮ್ಮ ತಂದೆಯರ ದೈವಾಧೀನರಾದ್ಮೇಲೆ ಈಗ ಫುಲ್ ಪ್ಲಡ್ಜಲ್ಲೇ ಮಾಡ್ಬೇಕು ಅಂತ ಹೊಂಟಿದ್ದೀರಿ.
ಹಾಂ ಸರ್.
ಈಗ ಅಡಿಕೆ ತೋಟ ನಿರ್ವಹಣೆ ಮಾಡಲೇಬೇಕು.
ಹೌದು ಸರ್. ಹೌದು ಸರ್. ಹೌದು ಸರ್.
ಸುಮಾರು ಒಂದು ಸಾವಿರದ ಎಂಟುನೂರು ಗಿಡ ಅಡಿಕೆ ಐತಿ.
ಹಾಂ ಸರ್.
ಇಲ್ಲಿಂದ ಒಂದು ದೊಡ್ಡ ಬದುಕು ಕಟ್ಕೋಬೇಕು ಅನ್ನೋದು ತಮ್ಮ ವಿಚಾರ ಅಲ್ಲ ಸರ್?
ಹೌದು ಹೌದು ಸರ್.
ಸರ್ ಈಗ ನಿಮ್ಮ ತಂದೆಯರಿದ್ದಾಗ ಸಾಕಷ್ಟು ವಿಚಾರಗಳು ಅರ್ಥ ಆಗ್ತದ್ವೋ ಇಲ್ಲೋ ತಮಗೆ? ಪ್ರಾಯೋಗಿಕವಾಗಿ ಅರ್ಥ ಆಗ್ತದ್ವೋ ಇಲ್ಲಿ?
ಸರ್, ಅರ್ಥ ಆಗ್ತಿದ್ವು. ಕೆಲವೊಂದು ಸರಿ ಅವ್ರು ಮಾಡ್ತಿರೋದು ಇಷ್ಟ ಆಗ್ತಿರ್ಲಿಲ್ಲ. ಹಾಂ ಹಾಂ
ಸರ್ ಇಲ್ಲಿ ಯಾವುದು ಈ ಬೇರು ಕೊಳೆಯಿಂದ ಇಡುಮುಂಡಿಗೆಯಿಂದ ಸುಮಾರು ಇಲ್ಲಿ ಎಷ್ಟು ಗಿಡ ಹೋಗಿದಾವೆ ಸರ್ ಈ ತೋಟದಾಗ?
ಹಾಂ ಹಾಂ ಸರ್, ಒಂದು ನಾನ್ನೂರು ಗಿಡ ಹೋಗಿದ್ದಾವೆ.
ನಾಲ್ಕುನೂರು ಗಿಡ ಅಂದರೆ ಸಾವಿರದ ಇನ್ನೂರು ಗಿಡದಾಗ ನಾಲ್ಕುನೂರು ಗಿಡ ಹೋಗಿದಾವಲ್ಲ ಸರ್.
ಹಾಂ, ಇನ್ನೂರು, ನಾಲ್ ನಾಲ್ಕುನೂರು ಗಿಡ. ಹಾಂ ಸರ್.
ಅಟ್ ಪ್ರೆಸೆಂಟು ಎಂಟುನೂರು ಗಿಡದಿಂದ ಇಳುವರಿ ಒಣ ಅಡಿಕೆ ಎಷ್ಟು ಬರ್ತೈತೆ ಸರ್?
ಹಾಂ, ಹೌದು ಸರ್. ಸರ್, ಒಣ ಅಡಿಕೆ ಆರಿಂದ ಏಳು ಕ್ವಿಂಟಾಲು ಒಟ್ಟಾರೆ ಅಷ್ಟೆ.
ಒಟ್ಟಾರೆ ಎಷ್ಟಲ್ಲ ಸರ್? ಒಟ್ಟಾರೆ ಅಲ್ಲ ಸರ್?
ಒಟ್ಟಾರೆ
ಭಾಳ ಅಂದರೆ ಒಂದು ಏಳ್ನೂರೈವತ್ತು ಗ್ರಾಮ್ನಿಂದ ಒಂದು ಕೆ ಜಿ ಒಂದು ಗಿಡಕ್ಕಲ್ಲ ಸರ್.
ಒನ್ ಒನ್ ಹೌದು ಹೌದು ಸರ್.
ಸರ್ ಇದನ್ನು ತೋಟಗಾರಿಕೆ ಲಕ್ಷಣ ಅಂತ ಯಾರು ಅನ್ನಲ್ಲ
ಹೌದು ಸರ್.
ಸರ್. ನಿಮ್ಮ ಭಾಗದಲ್ಲಿ ಅತಿಯಾದ ಕಳೆನಾಶಕ ನೀವೆಷ್ಟು ಸಲ ಹೊಡಿತಿದ್ರಿ ಇಲ್ಲಿ ತಂದೆರಿದ್ದಾಗ?
ಸರ್, ವರ್ಷಕ್ಕೆ ಮೂರು ಸರಿ ಹೊಡಿತಿದ್ರು. ಹಾಂ,
ಸರ್ ಒಂದು ತಿಳ್ಕೊಳ್ಳಿ ಸರ್, ಭೂಮಿ ತಾಯಿಯನ್ನ ಯಾವ ವ್ಯಕ್ತಿ ಪ್ರೀ ಪ್ರೀತಿಸ್ತಾನೋ, ಅಂದರೆ ಮಣ್ಣನ್ನು ಸಂರಕ್ಷಿಸಿದರೆ ಮಣ್ಣು ನಮಗೆ ಅಲ್ಲಿಂದ ಫಲ ಕೊಡುತ್ತೆ.
ಹೌದು. ಮಣ್ಣು. ಹೌದು ಸರ್. ಹೌದು ಸರ್.
ಇಲ್ಲ ಅಂದರೆ ದರಿದ್ರ ಲಕ್ಷ್ಮಿ ಅಂತೂ ಬರೋದು ನಿಜ. ಇದು ಸತ್ಯ.
ಅಲ್ಲ, ಹ್ಞೂ, ಸತ್ಯ.
ಇದು ನಾವು ನೋಡಿರ್ತಕ್ಕಂಥ ಸಾವಿರಾರು ರೈತರ ಅನುಭವದಲ್ಲಿ ನಾವು ನೋಡಿರ್ತಕ್ಕಂಥದ್ದು. ಇಲ್ಲಿ ಏಳ್ನೂರ ಐವತ್ತು ಗ್ರಾಮ್ನಿಂದ ಒಂದು ಕೆ ಜಿ ಅಷ್ಟೇ ಬರ್ತೈತಿ ಅಂತಂದರೆ ಇದು ತುಂಬ ನೋವಿನ ಸಂಗತಿ.
ಒಂದು ಕೆ ಹೌದು ಸರ್. ಹೌದು.
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಹೋಗೋದು ಉತ್ತಮ.
ಹಾಂ ಸರ್.
ಒಂದಿಷ್ಟು ಜಾಕಾಯಿ ಮಾಡ್ಬೋದು. ಯಾಕಂದರೆ ತೇರಿನಲ್ಲಿ ನೀವು ಪರ್ಫೆಕ್ಟ್ ಇದ್ದೀರಿ.
ಹಾಂ sir.
As a M S C graduate ತಾವು ಗೊತ್ತಾತಾ ಸರ್?
ಓಕೆ. ಹಾಂ ಸರ್.
ಮಕ್ಕಳಿಗೆ ಕಳಿಸೋದ್ರಲ್ಲಿ ಪ್ರಾಕ್ಟಿಕಲಲ್ಲೂ ಪರ್ಫೆಕ್ಟ್ ಇದ್ದೀರಿ, ಅದರಲ್ಲಿ ನಿರ್ವಹಣೆ ಮಾಡಿದಿರಿ.
ಹಾಂ.
ಇನ್ನು ಮುಂದೆ ಇಲ್ಲಿಂದ ಆರಂಭದಲ್ಲಿ ಸಾಕಷ್ಟು ಯಾವುದು ಸವಾಲುಗಳು ಬರ್ತವೆ, ಇಲ್ಲಿ ಸವಾಲುಗಳು ಬರ್ತವೆ.
ಹೌದು ಸರ್, ಹೌದು.
ಬಟ್ ಈ ಕಡೆ ಕೇಳಬೇಕು, ಈ ಕಡೆ ಬಿಡಬೇಕು, ಇದೇ ಸತ್ಯ ಸರ್.
ಬಿಡಬೇಕು. ಹೌದು ಸರ್.
ಈಗ ಒಂದು ಅಡಿಕೆ ಬರೋದು ಮಣ್ಣಿಂದ, ಒಂದು ಹಣ್ಣು ಬರೋದು ಮಣ್ಣಿಂದಲ್ಲ ಸರ್.
ಮಣ್ಣು. ಹೌದು ಸರ್.
ಈಗ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಹಣ್ಣು ಬರೋದು ಮಣ್ಣಿಂದ ಅಂದರೆ ಹಣ್ಣು ತಿಂದರೆ ಮಣ್ಣು ತಿಂದಂಗೆ ಕಥ
ಇಲ್ಲ.
ಆಗತ್ತ ನೋಡಿ ಸರ್.
ಇಲ್ಲ ಸರ್.
ನಾನು ಟೆಸ್ಟ್ ಮಾಡಿದೆ, ಇಲ್ಲಿನ ಇದು ಯಾವುದು ಪಿ ಎಚ್ ಇದೆಯಲ್ಲ ಸರ್,
ಹಾಂ. ಫೋರ್ ಪಾಯಿಂಟ್ ಫೈವ್.
ಅಂದರೆ ಪೊಟೆನ್ಷಿಯಲಿಟಿ ಆಫ್ ಹೈಡ್ರೋಜನ್ ಅಂತೀವಲ್ಲ ಸರ್, ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಇಲ್ಲಿ ಆಲ್ಕಲೈನಲ್ಲಿದೆ, ಆಲ್ಕಲೈನ್ ಕಂಟೆಂಟಲ್ಲಿದೆ.
ಹ್ಞೂ. ಹಾಂ ಸರ್. ಹಾಂ. ಯಥೇಚ್ಛ. ಹೌದು ಸರ್.
ಆಲ್ಕಲೈನಲ್ಲಿದ್ದರೆ ಏನಾಗುತ್ತೆ ಅಂದರೆ ಜಸ್ಟ್ ಅಲ್ಲ ಸಾರಿ ಅಸಿಡಿಕ್ಕಲ್ಲಿ ಅಸಿಡಿಕ್ಕಲ್ಲಿದೆ, ಅಸಿಡಿಕ್ ಆಲ್ಕಲೈನ್ ಅಸಿಡಿಕ್ಕಲ್ಲಿದೆ.
ಅಸಿಡಿಟಿ.
ಹುಳಿ ಮಣ್ಣು ಅಂತೀವಲ್ಲ ಸರ್, ಹುಳಿ ಮಣ್ಣು.
ಹೌದು ಸರ್. ಹಾಂ.
ಈ ಹುಳಿ ಮಣ್ಣಲ್ಲಿ ಏನಾಗುತ್ತೆ ಅಂತೇಳಿದರೆ ಯಾವುದು ಈ ಪೋಷಕಾಂಶ ಅಬ್ಸರ್ವ್ ಆಗಲ್ಲ.
ಹೌದು ಸರ್.
ಅಸಿಡಿಕ್ ಸಾಯಿಲಲ್ಲಿ
ಹೌದು.
ಅಸಿಡಿಕ್ ಸಾಯಿಲಲ್ಲಿ ಪೋಷಕಾಂಶ ಅಬ್ಸರ್ವ್ ಆಗಲ್ಲ.
ಕನ್ಸರ್ವ್ ಆಗಲ್ಲ.
ಅಬ್ಸರ್ವ್ ಆಗಲ್ಲ ಅಂತಂದರೆ ಈ ಮಣ್ಣು ತನ್ನ ಸತ್ವಹೀನತೆ ಅಂತವಲ್ಲ ಸರ್, ಸತ್ವಹೀನತೆ, ಸತ್ವ ಕಳ್ಕೊಂಡಾಗ ಸೂಕ್ಷ್ಮಾಣುಜೀವಿಗಳು ಚಟುವಟಿಕೆ ಆಗಲ್ಲ.
ಹಾಂ, ಸತ್ವ ಕಳ್ಕೊಂಡು. ಹೌದು ಸರ್.
ಇದೇ ಸತ್ಯ. ಒಂದಿಷ್ಟು ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕು.
ಹೌದು.
ಸಾಧ್ಯತೆ ಐತಲ್ಲ ಸರ್?
ಇದೆ ಸರ್, ಮಾಡಬೇಕು.
ಸರ್ ಇಲ್ಲಿ ಈಗಲೂ ಕೂಡ ಸುಮಾರು ಗಿಡ ಅಲ್ಲ ಆಲ್ರೆಡಿ ಇಡುಮುಂಡಿಗೆ ಹೋಗ ಅಂತ ಬಂದ್ಬಿಡ್ದವ, ಸುಳಿ ರೋಗ ಬಂದ್ಬಿಡ್ದವ ಸುಮಾರು ಗಿಡ.
ರೆಡಿ ಬಂದಿದ್ದಾವೆ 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 ಸರ್.
ಇದನ್ನು ಈಗಲಿಂದಲೇ ಬದಲಾವಣೆ ಮಾಡೋದು ಉತ್ತಮ.
ಹೌದು ಸರ್, ಮಾಡ ಅದಕ್ಕೋಸ್ಕರ.
Root biomass change into leaf biomass ಅಂತ.
ಹ್ಞೂ. ಹಾಂ ಸರ್.
ಲೀಫ್ ಬಯೋಮಾಸ್ ಯಾವ ಚೇಂಜ್ ಆಗುತ್ತೋ ಗರಿ ಸಂಖ್ಯೆ, ಗರಿ ಉದ್ದ, ಒಂದಿಷ್ಟು ಇಡುಮುಡಿಗೆ ಕಂಟ್ರೋಲ್ ಆಗುತ್ತೆ.
ಅಗಲ. ಕಂಟ್ರೋಲ್.
ಒಂದಿಷ್ಟು ಸಮಗ್ರ ನಿರ್ವಹಣೆ ಮಾಡೋದು ಉತ್ತಮ.
ಹೌದು ಸರ್.
ಸಮಗ್ರ ನಿರ್ವಹಣೆ.
ಹ್ಞೂ.
ಬಟ್ ಇಲ್ಲಿ ರೋಗ ಅಂತ ಐತಿ ಸರ್, ಮೈಟ್ಸ್ ಐತಿ, ಥ್ರಿಪ್ಸ್ ಐತಿ.
ಇದೆ ಸರ್, ರೋಗ ಇದೆ. ಹಾಂ.
ಏನು ಸರ್, ಸುಳಿ ತೆಗಣಿ ನೋಡಿದ್ವಲ್ಲ, ಸುಳಿ ತೆಗಣಿ ನೋಡಿದ್ವಿ ನೀವು, ಸಣ್ಣ ಗಿಡದ ನೋಡಿದ್ವಿ.
ಹಾಂ. ಹಾಂ, ಸುಳಿತು. ಹಾಂ ಸರ್. ಹಾಂ.
ಜೊತೆಗೆ ಈ ಗರಿ ಕ್ವಾಲಿಟಿ, ಈಗ ವಾತಾವರಣದಲ್ಲಿ ಸಾಕಷ್ಟು ರೋಗಗಳು ಹಬ್ತಾನೆ ಇದಾವೆ.
ಹಾಂ. ಹೌದು.
ಥಿಕ್ ಪಾಪ್ಯುಲೇಷನ್ ಆಗಿರೋದ್ರಿಂದ ಕೊರೋನಾ ಹೆಂಗೆ ಬದ್ಕೊಂಡು ಅವತ್ತು ಬಂತು, ಇವತ್ತು ಕೂಡ ಅದೇ ಸಮಸ್ಯೆ.
ಹಾಂ ಹಾಂ ಸರ್. ಹಾಂ. ಹೌದು.
ಈ ಸ್ಪೆಷಲಿ ಚನ್ನಗಿರಿ ಭಾಗದಾಗಂತೂ ಮೊದಲು ಇದ್ದಿಲ್ಲ ಈ ಥರ, ಸಿಕ್ಕಾಬಟ್ಟೆ ಆಗ್ತೈತಿ ರೋಗ.
ತುಂಬ. ಹಾಂ ಸರ್.
ಈ ಮಣ್ಣು ಸುಸ್ಥಿರ ಆದಂಗೆ ರೋಗ ಬಾಧೆ, ಕೀಟ ಬಾಧೆ ಕಡಿಮೆ ಆಗ್ತಾ ಹೋಗ್ತೈತಿ.
ಹ್ಞೂ. ಹೌದು ಸರ್.
ಇದು ಸತ್ಯ ಸರ್.
ಸತ್ಯ ಸರ್.
ಈಗ ಇಷ್ಟ ತನಕ ನಾವು ಚರ್ಚೆ ಮಾಡಿದ್ದು, ನಿಮ್ಮ ಹತ್ರ ಈ ವಿಚಾರಗಳನ್ನ ನಾವು ನೋಡಿದ್ದು ಇದೆಲ್ಲನ
ಹಾಂ.
ಬದಲಾವಣೆಗೆ ಆಗಲಿಕ್ಕೆ ಅವಕಾಶ ಐತೋ ಇಲ್ಲೋ?
ಸರ್ ಇದೆ ಸರ್, ಬದಲಾವಣೆ ಆಗುತ್ತೆ.
ಆಯ್ತಾ? ನಿಮ್ಮ ಸ್ನೇಹಿತರು ಯಾರಂದ್ರಿ? ಬಂಡೆ ಬೊಮ್ಮನಹಳ್ಳಿ ಶಿವಕುಮಾರ್ ಅವರು ನಿಮ್ಮ ಸ್ನೇಹಿತರಲ್ಲ ಸರ್, ಅವ್ರು ನಿಮ್ಗೆ ಯಾಕೆ ಸಜೆಸ್ಟ್ ಮಾಡಿದ್ರು ಸರ್?
ಶಿವಕುಮಾರ್. ಹಾಂ ಹಾಂ. ಅವ್ರ ತೋಟ ಇಂಪ್ರೂವ್ ಆಗಿರೋದಕ್ಕೆ ನನಗೆ ಸಜೆಸ್ಟ್ ಮಾಡಿದ್ರು ಸರ್.
ಅವ್ರ ತೋಟ ಇಂಪ್ರೂವ್ಮೆಂಟ್ ಆಗಿರೋದಕ್ಕೆ ಸಜೆಸ್ಟ್ ಮಾಡಿದರು.
ಇಂಪ್ರೂವ್ ಆಗಿರೋದಕ್ಕೆ ಸಜೆಸ್ಟ್ ಮಾಡಿದರು.
ಅಂದರೆ ಮಣ್ಣನ್ನು
ಮಣ್ಣನ್ನು ಜೈವಿಕ
ಹೆಂಗಿರಕ ಹೆಂಗೈತೋ ಹಂಗಿರಕ್ಕೆ ಬಿಟ್ಬಿಟ್ರು ಭಾರಿ ಒಳ್ಳೆಯದು
ಬಿಟ್ಟು. ಹೌದು ಸರ್.
ಸರ್. ನಾವು ಪ್ರತಿ ದಿವಸನೂ ಕೂಡ ಭೂಮಿ ತಾಯಿ ಮೇಲೆ ಅತ್ಯಾಚಾರ ಮಾಡ್ತಾನೇ ಇದ್ದೀವಿ.
ಹೌದು.
ಕಳೆನಾಶಕ, ಕ್ರಿಮಿನಾಶಕ, ಏನೇನು ಬೇಕೋ ನಮಗೇನು ಬೇಕೋ ತಗೋಬೇಕು ಅಂತಂದೇಳಿ ಎಲ್ಲನ್ನೂ ಮಾಡಿ ಇಷ್ಟ ಹಾಳಾಗಿರೋದು,
ಬೇಕಾ ಎಲ್ಲ. ಹೌದು.
ಎಲ್ಲನ್ನೂ ಮಾಡಿ ಇಷ್ಟ ಹಾಳಾಗಿರೋದು, ಹೌದಿಲ್ಲ ಸರ್?
ಹಾಂ ಸರ್. ಹೌದು ಸರ್.
ಸರ್ ಇನ್ನು ಮುಂದೆ ಯಾಕಂದರೆ ಆ ಪಾಪ ಪ್ರಜ್ಞೆ ನಮ್ಮನ್ನು ಕಾಡಬಾರ್ದು ಅಂತ ಸರ್.
ಹೌದು ಸರ್, ಹೌದು.
ಈ ಭೂಮಿ ಋಣನ, ಭೂಮಿ ತಾಯಿ ಋಣನ ನಾವು ತೀರಿಸ್ದೇ ಇದ್ದರೆ ಸರ್ ಈ ಪಾಪ ಪ್ರಜ್ಞೆ ಈ ಜನ್ಮದಾಗೂ ಕಾಡ್ತತಿ, ಮುಂದಿನ ಜನ್ಮದಾಗೂ ಕಾಡ್ತತಿ.
ಹೌದು, ಮುಂದಿನ ಜನ.
ಇದು ನಾವು ಹೇಳ್ತಕ್ಕಂಥ ಮಾತಲ್ಲ, ಆಧ್ಯಾತ್ಮವಾದಿಗಳು ಹೇಳ್ತಕ್ಕಂಥ ಮಾತು.
ಹೌದು.
ಇದು ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು.
ಹೌದು.
ಒಳ್ಳೆಯದಾಗಿ sir.
ಆಯ್ತು, thank you sir.
Thank you, thank you sir,
Thank you.
thanks sir, thank you, thank you. ರೈತ ಬಾಂಧವರೇ, ನೋಡಿದ್ರಲ್ಲ, ನಿಮ್ಮ ಹೆಸರಣ್ಣ?
ದೇವರಾಜ್.
ಹಾಂ, ನಿಮ್ದು ಎಷ್ಟು ಎಕರೆ ಐತಣ್ಣ?
ಒಂದು ಎಕರೆ ಇದೆ.
ಎಕರೆ ಅಲ್ಲ. ನಾವು ಹೇಳಿದ್ದು ಸರಿ ಅನಿಸ್ತಾ ಇಷ್ಟರ ತನಕ?
ಸರಿ ಸರಿ.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ ಸಂಪರ್ಕಿಸಿ. ಮತ್ತೊಂದು ಬಾರಿ double nine seven two six double nine eight one three. Thank you, thank you one and all.